ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranaloka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾಳೆ ರಥಸಪ್ತಮಿ ಇದೆ ಸ್ನೇಹಿತರೆ. ರಥಸಪ್ತಮಿಯನ್ನು ನಾವು ಸರಳವಾಗಿ ಮನೆಯಲ್ಲಿ ಯಾವ ರೀತಿ ಆಚರಣೆಯನ್ನು ಮಾಡಬೇಕು, ಜೊತೆಗೆ ಪೂಜೆಯ ಫಲ ನಮಗೆ ಸಂಪೂರ್ಣವಾಗಿ ದೊರಿಬೇಕಾದ್ರೆ ಯಾವ ಒಂದು ಶುಭ ಮುಹೂರ್ತದಲ್ಲಿ ನಾವು ಪೂಜೆಯನ್ನು ಮಾಡ್ಕೋಬೇಕು, ಜೊತೆಗೆ ರಥಸಪ್ತಮಿಯಲ್ಲಿ ಹಚ್ಚುವಂಥ ಒಂದು ವಿಶೇಷ ದೀಪಾರಾಧನೆಯ ಬಗ್ಗೆ ಕೂಡ ಇವತ್ತು ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಈ ರಥಸಪ್ತಮಿಯನ್ನು ಯಾಕೆ ನಾವು ಹೀಗೆ ಕರಿತೀವಿ ಅಂತ ಹೇಳೋದಾದರೆ, ಈ ದಿನ ಸೂರ್ಯದೇವನು 7 ಕುದುರೆಗಳ ರಥದಲ್ಲಿ ಕಾಣಿಸಿಕೊಂಡನು ಎಂಬ ನಂಬಿಕೆ ಇದೆ ಸ್ನೇಹಿತರೆ. ಆದ್ರಿಂದಲೇ ಈ ಒಂದು ಸಪ್ತಮಿ ದಿನವನ್ನು ನಾವು ರಥಸಪ್ತಮಿ ಅಂತ ಆಚರಣೆಯನ್ನು ಮಾಡಲಾಗುತ್ತದೆ, ಕರೆಯಲಾಗುತ್ತದೆ ಸ್ನೇಹಿತರೆ. ಈ ಒಂದು ಪೂಜೆಯನ್ನು ಮಾಡೋದಕ್ಕೆ ನೀವು ದೇವರ ಮನೆಯಲ್ಲಾದರೂ ಸರಿ, ಅಥವಾ ತುಳಸಿ ಕಟ್ಟೆ ಮುಂದೆ, ಅಥವಾ ಸೂರ್ಯನ ಬೆಳಕು ನಿಮ್ಮ ಮನೆ ಹತ್ರ ಎಲ್ಲಿ ಬೀಳುತ್ತೋ ಅಲ್ಲಿ ಸ್ವಚ್ಛವನ್ನು ಮಾಡಿಕೊಂಡು ನೀರನ್ನು ನೀವು ಅಲ್ಲಿ ಪ್ರೋಕ್ಷಣೆಯನ್ನು ಮಾಡಿ ಅಲ್ಲಿ ನೀವು ಒಂದು ರಥದ ರಂಗೋಲಿಯನ್ನು ಹಾಕೋಬೇಕಾಗುತ್ತೆ ಸ್ನೇಹಿತರೆ ಈ ರೀತಿಯಾಗಿ. ಜೊತೆಗೆ ನಾವು ವಿಶೇಷವಾಗಿ ಹಚ್ಚುವಂಥ ಒಂದು ದೀಪವನ್ನು ಕೂಡ ಇಲ್ಲಿ ರೆಡಿ ಮಾಡ್ಕೋಬೇಕು. ಪೂಜೆಗೆ ಏನೇನೆಲ್ಲ ತಯಾರಿ ಬೇಕು ಎಲ್ಲನೂ ಕೂಡ ನಾವು ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಬೇಕಾಗುತ್ತೆ ಸ್ನೇಹಿತರೆ. ಅರಿಶಿಣ, ಕುಂಕುಮ ಮತ್ತು ಸೂರ್ಯನಿಗೆ ಅರ್ಘ್ಯವನ್ನು ನೀಡೋದಕ್ಕೆ ಒಂದು ತಾಮ್ರದ ಚೆಂಬಿನಲ್ಲಿ ನೀರು, ಹೂವು. ವಿಶೇಷವಾದ ಫಲ ನಿಮಗೆ ಸಿಗಬೇಕಂದ್ರೆ ಈ ದಿನ ನೀವು ಬಿಳಿ ಎಕ್ಕದ ಹೂಗಳು, ಬಿಳಿ ಎಕ್ಕದ ಎಲೆಗಳನ್ನು ಕೂಡ ನಾವು ಈ ದಿನ ಬಳಸ್ಕೋಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ರಥದ ಒಂದು ರಂಗೋಲಿಯನ್ನು ಹಾಕಿ ಅದ್ರ ಮಧ್ಯದಲ್ಲಿ ಸೂರ್ಯನ ಚಿತ್ರವನ್ನು ನಾವು ಬಿಡಿಸ್ಕೋಬೇಕಾಗುತ್ತೆ. ಅಥವಾ ಸೂರ್ಯನ ಮೂರ್ತಿ ಏನಾದ್ರು ಇದ್ರೂ ಕೂಡ ನೀವು ಅದನ್ನು ಕೂಡ ನೀವು ಇಟ್ಟು ಪೂಜೆಯನ್ನು ಮಾಡಬೇಕು. ಸೂರ್ಯನ ಮೂರ್ತಿ ಏನಾರು ಇದ್ರೆ ನೀವು ಡೈರೆಕ್ಟಾಗಿ ನೆಲದ ಮೇಲೆ ಇಡಬೇಡಿ, ಒಂದು ಪ್ಲೇಟ್ನ ಇಟ್ಟು ಆ ಪ್ಲೇಟ್ ಮೇಲೆ ನೀವು ಅದನ್ನು ಸೂರ್ಯನ ಮೂರ್ತಿಯನ್ನು ಇಟ್ಟು ಅರಿಶಿಣ, ಕುಂಕುಮ, ಅಕ್ಷತೆ, ಹೂಗಳನ್ನ ಅದ್ರ ಮೇಲೆ ಹಾಕಿ ಗೆಜ್ಜೆ ವಸ್ತ್ರನೂ ಕೂಡ ನೀವು ಹಾಕಬೇಕಾಗುತ್ತೆ. ಇಲ್ಲ ಅಂತಂದರೆ ನೀವು ಈ ರೀತಿಯಾಗಿ ರಥದ ಚಿತ್ರಣವನ್ನು ಬಿಡಿಸಿ ಅದ್ರ ಒಳಗಡೆ ನೀವು ಈ ರೀತಿಯಾಗಿ ಸೂರ್ಯನ ಚಿತ್ರವನ್ನು ಬಿಡಿಸ್ಬೇಕು. ಹೂಗಳನ್ನು ಅರ್ಪಿಸಿ, ಗೆಜ್ಜೆ ವಸ್ತ್ರವನ್ನು ಅರ್ಪಿಸಿ, ಅರಿಶಿಣ, ಕುಂಕುಮ ಮತ್ತು ಹೂಗಳನ್ನು, ಅಕ್ಷತೆಗಳನ್ನ ನಾವು ಅರ್ಪಿಸಬೇಕಾಗುತ್ತೆ ಸ್ನೇಹಿತರೆ. ವಿಶೇಷವಾಗಿ ನಿಮಗೆ ಈ ದಿನ ಯಾವೆಲ್ಲ ಹೂಗಳು ಸಿಗುತ್ತೋ ಅಷ್ಟು ಹೂಗಳನ್ನ ನೀವು ಬಳಸ್ಕೋಬೋದು. ವಿಶೇಷವಾಗಿ ಬಿಳಿ ಎಕ್ಕದ ಹೂಗಳು, ಬಿಳಿ ಎಕ್ಕದ ಎಲೆಗಳನ್ನ ಬಳಸ್ಕೊಂಡ್ರೆ ತುಂಬಾ ಒಳ್ಳೆಯದು. ದೀಪಗಳಿಗಾಗಿರ್ಬೋದು ಅಥವಾ ನೀವು ಪ್ರಸಾದವನ್ನು ಅದ್ರ ಮೇಲೂ ಕೂಡ ನೀವು ಈ ದಿನ ನೈವೇದ್ಯವನ್ನಾಗಿ ಇಡ್ಬೋದು ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ನೀವು ಅಲಂಕಾರವನ್ನು ಮಾಡಿಕೊಂಡು 2 ತುಪ್ಪದ ದೀಪಗಳನ್ನ ಇಲ್ಲಿ ಹಚ್ಚಬೇಕಾಗುತ್ತೆ ಸ್ನೇಹಿತರೆ. ಅಥವಾ ನೀವು ಎಳ್ಳೆಣ್ಣೆಯಿಂದನೂ ಕೂಡ ನೀವು ದೀಪವನ್ನು ಹಚ್ಚಬಹುದು. ನಾಳೆ ವಿಶೇಷವಾಗಿ ರಥಸಪ್ತಮಿ ಶುಕ್ರವಾರ ಫೆಬ್ರವರಿ 16ನೇ ತಾರೀಕು ಬಂದಿರೋದು ತುಂಬಾ ಒಳ್ಳೆಯದು ಸ್ನೇಹಿತರೆ. ಆ ದಿನ ತುಂಬಾ ವಿಶೇಷ ಯೋಗಗಳಿವೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ದರಿಂದ ಬ್ರಹ್ಮ ಮುಹೂರ್ತದಲ್ಲೇ ಎದ್ದು ನೀವು 7 ಎಕ್ಕದ ಎಲೆಗಳನ್ನ ನೀವು ಇಟ್ಟು ತಲೆಯ ಮೇಲೆ, ಭುಜಗಳ ಮೇಲೆ, ಪಾದಗಳ ಮೇಲೆ ನೀವು ಇಟ್ಟು ಸ್ನಾನವನ್ನು ಮಾಡೋದ್ರಿಂದ 7 ಜನ್ಮಗಳಲ್ಲಿ ಮಾಡಿದ ಪಾಪಗಳು ಹೋಗುತ್ತವೆ ಅಂತ ನಂಬಿಕೆ ಇದೆ ಸ್ನೇಹಿತರೆ. ಎಕ್ಕದ ಎಲೆಗಳಿಗೆ ಅರ್ಕಪತ್ರ ಅಂತಲೂ ಕೂಡ ಕರೀತಾರೆ. ಸೂರ್ಯನಿಗೆ ಅರ್ಕ ಎಂಬ ಹೆಸರು ಕೂಡ ಇದೆ ಸ್ನೇಹಿತರೆ. ಹಾಗಾಗಿ ಸೂರ್ಯನಿಗೆ ಎಕ್ಕದ ಎಲೆಯ ಗಿಡಗಳೆಂದರೆ ತುಂಬಾನೇ ಇಷ್ಟ.
ಆದ್ರಿಂದ ಈ ರೀತಿಯಾಗಿ ನೀವು ಎಕ್ಕದ ಎಲೆಗಳಿಂದ ಅದ್ರ ಮೇಲೆ ನಾವು ದೀಪವನ್ನು ಹಚ್ಚುವಂಥದ್ದು ತುಂಬಾ ವಿಶೇಷವಾದ ಫಲಗಳು ದೊರೆಯುತ್ತೆ. ಆರ್ಥಿಕವಾಗಿ ಸಮೃದ್ಧಿಯನ್ನು ಹೊಂದ್ಬೋದು, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸುತ್ತೆ ಸ್ನೇಹಿತರೆ. ದೀಪವನ್ನು ಹಚ್ಚಿ ಊದ್ಗಡ್ಡಿಯಿಂದ ಪೂಜೆಯನ್ನು ಮಾಡಬೇಕಾಗುತ್ತೆ. ಜೊತೆಗೆ ತಾಂಬೂಲವನ್ನು ಅಷ್ಟೇ ಮರಿದಲೇ ಇಡಬೇಕಾಗುತ್ತೆ. ತಾಂಬೂಲ ಅಂತ ಬಂದರೆ ಎಲೆ, ಅಡಿಕೆ, ದಕ್ಷಿಣೆ ಮತ್ತು 2 ಬಾಳೆಹಣ್ಣ ನಾವು ಇಟ್ಟು ಪೂಜೆಯನ್ನು ಮಾಡಬೇಕು. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ದಿನ ಸೂರ್ಯನಿಗೆ ತುಂಬಾ ಪ್ರಿಯವಾದಂಥ ನೈವೇದ್ಯ ಅಂದರೆ ಪರಮಾನ್ನ, ಅಂದರೆ ಬೆಲ್ದನ್ನ ಅಂತ ಕರೀತಾರೆ ಸ್ನೇಹಿತರೆ. ಬೆಲ್ದನ್ನ ಅಥವಾ ಸಿಹಿ ಪೊಂಗಲ್ಲು ಮಾಡಬೇಕು. ಅಥವಾ ನಿಮ್ಮ ಕೈಲಿ ಒಂದು ಗ್ಲಾಸ್ ಹಾಲು ಕಾಸಿ ಇಟ್ಟರು ಪರವಾಗಿಲ್ಲ, ಅಥವಾ ಹಣ್ಣುಗಳು ಯಾವುದೇ ರೀತಿ ಈ ಸೀಸನ್ನಲ್ಲಿ ಸಿಗುವಂತಹ ಯಾವುದೇ ಹಣ್ಣುಗಳು ಸಿಕ್ಕಿದ್ರೂ ಪರವಾಗಿಲ್ಲ, ನೀವು ನೈವೇದ್ಯವನ್ನಾಗಿ ಇಡ್ಬೋದು. ನೋಡಿ, ಎಲ್ಲಾನು ಇಟ್ಟು ಈ ರೀತಿಯಾಗಿ ನಾವು ದೀಪವನ್ನು ಹಚ್ಚಬೇಕಾಗುತ್ತೆ. ಎಕ್ಕದ ಎಲೆಗಳ ಮೇಲೆ ಹಚ್ಚುವಂಥ ದೀಪ ತುಂಬಾನೇ ಒಳ್ಳೆಯ ಫಲಗಳನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ. 7 ಬಿಳಿ ಎಕ್ಕದ ಎಲೆಗಳನ್ನ ನಾವು ತಂದು ವಿಶೇಷವಾಗಿ ಈ ದೀಪಾರಾಧನೆಯನ್ನು ಯಾವ ರೀತಿ ಮಾಡಬೇಕು ಅಂತ ನಾನು ಹಿಂದಿನ ವಿಡಿಯೋಗಳಲ್ಲೇ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ನಾವು ಎಕ್ಕದ ಎಲೆ ಇಟ್ಟು ಅದ್ರ ಮೇಲೆ ಗೋಧಿಯನ್ನು ಹಾಕಿ ಒಂದು ಮಣ್ಣಿನ ದೀಪವನ್ನು ಹಚ್ಚೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯ ಅನ್ನೋದು ದೂರ ಆಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಮನೆಯಲ್ಲಿ ಆರೋಗ್ಯ, ಆಯಸ್ಸು ಹೆಚ್ಚಾಗ್ತಾ ಬರುತ್ತೆ ಈ ರೀತಿಯಾಗಿ ಮಾಡೋದ್ರಿಂದ. ಇದು ಸೂರ್ಯನಿಗೆ ತುಂಬಾನೇ ಪ್ರಿಯವಾದಂಥ ದೀಪಾರಾಧನೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಕ್ಕದ ಎಲೆಯ ಮೇಲೆ ಹಚ್ಚುವಂಥ ದೀಪವನ್ನು ಕೂಡ ನಾವು ಊದ್ಗಡ್ಡೆಯಿಂದ ಹಚ್ಚಬೇಕಾಗುತ್ತೆ. ಹಚ್ಚಿ ನೀವು ಆರತಿಯನ್ನಾಗೂ ಕೂಡ ಇದನ್ನು ಬೆಳಗ್ಬೋದು, ಅಥವಾ ನೀವು ಒಂದು ಕಡೆ ಇದನ್ನು ಈ ರೀತಿಯಾಗಿ ಒಂದು ಕಡೆ ಇಟ್ಟರೂ ಕೂಡ ನಡೆಯುತ್ತೆ ಸ್ನೇಹಿತರೆ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ದಿನ ಈ ರಥಸಪ್ತಮಿ ಬರುತ್ತದೆ. ರಥಸಪ್ತಮಿ ಹಬ್ಬವನ್ನು ಸೂರ್ಯನ ಜನ್ಮದಿನವೆಂತಲೂ ಕೂಡ ಆಚರಣೆಯನ್ನ ಮಾಡಲಾಗುತ್ತೆ ಸ್ನೇಹಿತರೆ. ಈ ಕಾರಣಕ್ಕಾಗಿ ಈ ದಿನವನ್ನ ಸೂರ್ಯ ಸಪ್ತಮಿ ಅಂತಲೂ ಕೂಡ ನಾವು ಕರಿತೀವಿ. ಈ ದಿನ ಸೂರ್ಯದೇವನು 7 ಕುದುರೆಗಳ ರಥದಲ್ಲಿ ಕಾಣಿಸಿಕೊಂಡನು. ಆದ್ರಿಂದಲೇ ಈ ಸಪ್ತಮಿ ದಿನವನ್ನ ರಥಸಪ್ತಮಿ ಅಂತ ನಾವು ಆಚರಣೆಯನ್ನ ಮಾಡ್ತೀವಿ. ಈ ದಿನದಂದು ಸೂರ್ಯನನ್ನ ಜಪಿಸಿದರೆ ತುಂಬಾನೇ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ಈ ಬಾರಿ ನಾವು ರಥಸಪ್ತಮಿಯನ್ನ ಈ ರೀತಿಯಾಗಿ ಆಚರಣೆಯನ್ನ ಮಾಡ್ಕೊಳ್ಳೋದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಯಾಕಂದ್ರೆ ಸಕಲ ಜೀವಿಗಳ ಒಂದು ಜೀವಕ್ಕೂ ಕೂಡ ಸೂರ್ಯ ತುಂಬಾನೇ ಅವಶ್ಯ. ಇದೇ ಕಾರಣಕ್ಕೆ ಸೂರ್ಯನ ಪೂಜೆಗೆ ವಿಶೇಷ ಮಾನ್ಯತೆಯನ್ನ ನಾವು ಕೊಡ್ತೀವಿ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ದೀಪ ಧೂಪವನ್ನ ನಾವು ತೋರಿಸ್ಬೇಕು. ಈ ದಿನ ಸೂರ್ಯನ ಆರಾಧನೆ ನಡೆಸಿದರೆ ಆರೋಗ್ಯ ಮತ್ತು ಖ್ಯಾತಿ ಸಿಗುತ್ತದೆ ಅಂತೆ. ಶಿಕ್ಷಣ, ಉದ್ಯೋಗ ಮತ್ತು ವೃತ್ತಿಯಲ್ಲಿ ಏನೇ ಒಂದು ಅಡೆತಡೆಗಳಿದ್ರೂ ಕೂಡ ಅದು ಬೇಗನೆ ನಿವಾರಣೆ ಅನ್ನೋದು ಆಗುತ್ತೆ. ಎಲ್ಲ ರೀತಿಯ ದೈಹಿಕ ಮತ್ತು ಮಾನಸಿಕ ರೋಗಗಳು ಮತ್ತು ನೋವುಗಳು ಗುಣವಾಗುತ್ತದೆ ಅಂತ ಈ ದಿನವನ್ನು ನಾವು ನಂಬಲಾಗಿದೆ ಸ್ನೇಹಿತರೆ. ನವ ಚೈತನ್ಯವನ್ನು ತರುವಂಥ ಈ ರಥಸಪ್ತಮಿ ನೀವು ನೋಡಿರ್ಬೋದು ಸ್ನೇಹಿತರೆ, ಈಗ ಚಳಿಗಾಲದಲ್ಲಿ ನಮ್ಮ ಸ್ಕಿನ್ ಎಲ್ಲ ತುಂಬಾ ಡ್ರೈ ಆಗಿಬಿಟ್ಟಿರುತ್ತೆ. ಇವಾಗ ತುಂಬಾ ಬೇಸಿಗೆ ಕಾಲ ಶುರುವಾಗ್ತಾ ಇದೆ ಸ್ನೇಹಿತರೆ. ಈ ಒಂದು ಸೂರ್ಯನ ಶಾಖದಿಂದ ಹೊಸ ಚೈತನ್ಯ ಅನ್ನೋದು ಪಡೆಯುತ್ತಾ ಹೋಗ್ತದೆ. ಈ ಕಾರಣದಿಂದ ಈ ದಿನ ಸೂರ್ಯನಿಗೆ ಮೈಯೊಡ್ಡಿ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಸೂರ್ಯನ ಬೆಳಕು ಅನೇಕ ರೋಗಗಳನ್ನು ಗುಣಮುಖವನ್ನು ಮಾಡುತ್ತದೆ. ಸೂರ್ಯನ ಬೆಳಕು ಅನೇಕ ರೋಗಗಳನ್ನು ಗುಣಮುಖ ಮಾಡುವಂಥ ಶಕ್ತಿಯನ್ನು ಹೊಂದಿದೆ. ಈ ದಿನ ಆರೋಗ್ಯಕ್ಕಾಗಿ ಸೂರ್ಯನ ಪೂಜೆಯನ್ನು ನಾವು ಈ ರೀತಿಯಾಗಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೈವೇದ್ಯವನ್ನ ಮಾಡಿ ಕೊನೆಯದಾಗಿ ಮಂಗಳಾರತಿಯನ್ನ ಮಾಡಬೇಕಾಗುತ್ತೆ. ಚೆಂಬಿನಲ್ಲಿ ಅಕ್ಷತೆ, ಹೂವು, ಅರಿಶಿನ, ಕುಂಕುಮ, ಎಳ್ಳು, ಒಂದೇ ಒಂದು ಎಕ್ಕದ ಎಲೆಯನ್ನು ನಾವು ಹಾಕಿ ನಾವು ಸೂರ್ಯದೇವನಿಗೆ ಅರ್ಘ್ಯವನ್ನ ನೀಡಬೇಕು ಸ್ನೇಹಿತರೆ. ಇಷ್ಟೇ ಸರಳವಾಗಿ ನಾವು ಪೂಜೆಯನ್ನು ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ, ನಮಗೆ ಸಂಪೂರ್ಣವಾದ ಫಲ ಅನ್ನೋದು ನಮಗೆ ದೊರೀತಾ ಹೋಗುತ್ತೆ. ನೋಡಿ, ಇಡೀ ದಿನ ಇದನ್ನು ಶುಕ್ರವಾರ ಹೀಗೆ ಬಿಡಿ. ಆ ದಿನ ಏನೂ ಕೂಡ ನೀವು ಕದಲ್ಸೋದಕ್ಕೆ ಹೋಗ್ಬಿಡಿ. ನೀವು ಮಾರನೇ ದಿನ ಅಂದರೆ ಶನಿವಾರ ಇವುಗಳನ್ನೆಲ್ಲದೂ ಕೂಡ ಎತ್ತಿ ಎಕ್ಕದ ಎಲೆಗಳಾಗಿರ್ಬೋದು, ಹೂಗಳಾಗಿರ್ಬೋದು, ಯಾರು ತುಳಿದೇ ಇರುವಂಥ ಜಾಗಕ್ಕೆ ತಗೊಂಡೋಗಿ ಇವುಗಳನ್ನ ಹಾಕಿ. ಮತ್ತು ಗೋಧಿಗಳನ್ನು ಅಷ್ಟೇ ಸ್ನೇಹಿತರೆ, ಯಾವುಗಳಾರ ಪಕ್ಷಿಗಳು ತಿನ್ನುವಂಥ ಸ್ಥಳಕ್ಕೆ ತಗೊಂಡೋಗಿ ಹಾಕಿ, ಇಲ್ಲಾಂದರೆ ಹಸುಗಳಿಗಾರು ನೀವು ಕೊಡ್ಬೋದು ಸ್ನೇಹಿತರೆ. ಇಷ್ಟು ನೀವು ಸರಳವಾಗಿ ಪೂಜೆಯನ್ನು ಮಾಡಿಕೊಂಡ್ರೆ ಸಾಕು, ನಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯ ಅನ್ನೋದು ದೂರವಾಗಿ ಜೀವನದಲ್ಲಿ ಸುಖ, ಸಮೃದ್ಧಿ, ಅಷ್ಟೈಶ್ವರ್ಯ ಅನ್ನೋದು ಹೆಚ್ಚಾಗುತ್ತೆ. ಯಾಕಂದರೆ ಮುಕ್ಕೋಟಿ ದೇವರುಗಳನ್ನು ನಾವು ಪರೋಕ್ಷವಾಗಿ ಪೂಜಿಸ್ತೀವಿ, ಆದರೆ ಪ್ರತ್ಯಕ್ಷ ದೈವ ಅಂತ ನಾವು ಸೂರ್ಯದೇವನನ್ನು ಮಾತ್ರ ನಾವು ಪೂಜಿಸೋದಕ್ಕೆ ಸಾಧ್ಯ ಆಗುತ್ತೆ. ಸೂರ್ಯದೇವನನ್ನು ನಾವು ನೋಡೋದಕ್ಕೆ, ಪೂಜಿಸೋದಕ್ಕೆ ನಮಗೆ ಇದೊಂದೊಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾವು ಈ ದಿನ ರಥಸಪ್ತಮಿಯಂದು ನಾವು ಸೂರ್ಯದೇವನಿಗೆ ಪೂಜೆಯನ್ನು ಸಲ್ಲಿಸಿ ಅರ್ಘ್ಯವನ್ನು ನೀಡೋದ್ರಿಂದ ನಮ್ಮ ಜೀವನದಲ್ಲಿರುವಂಥ ಪ್ರತಿಯೊಂದು ನಕಾರಾತ್ಮಕ ಶಕ್ತಿಗಳಾಗಿರ್ಬೋದು, ಯಾವುದೇ ಒಂದು ದೋಷಗಳಾಗಿರ್ಬೋದು, ಪ್ರತಿಯೊಂದು ಕೂಡ ನಿವಾರಣೆಯಾಗಿ ಜೀವನದಲ್ಲಿ ತುಂಬಾ ಶುಭ ಫಲಗಳು ದೊರೆಯುತ್ತವೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಜೊತೆಗೆ ಸೂರ್ಯನ ಪೂಜಿಸಿ ಆದಿತ್ಯ ಹೃದಯ ಸ್ತೋತ್ರವನ್ನು ನಾವು ಈ ದಿನ ಪಠನೆಯನ್ನ ಮಾಡ್ಕೋಬೇಕು ಅಥವಾ ಸೂರ್ಯನ ಚಾಲೀಸವನ್ನ ಪಠಿಸಬೇಕು. ಈ ರಥಸಪ್ತಮಿಯ ದಿನದಂದು ಸೂರ್ಯನನ್ನು ಆರಾಧಿಸುವುದರ ಹೊರತಾಗಿ ದಾನ ಮತ್ತು ಸ್ನಾನಗಳು ಕೂಡ ತುಂಬಾನೇ ಒಳ್ಳೆಯದು ಅಂತ ಹೇಳ್ತಾರೆ ಸ್ನೇಹಿತರೆ. ಈ ದಿನ ತುಂಬಾನೇ ಮಂಗಳಕರವಾದ ದಿನ ಅಂತ ಪರಿಗಣಿಸಲಾಗಿದೆ. ಈ ದಿನ ಸೂರ್ಯನಿಗೆ ಸಂಬಂಧಿಸಿದ ತಾಮ್ರ, ಬೆಲ್ಲ, ಕೆಂಪು ಬಟ್ಟೆ ಮುಂತಾದವುಗಳನ್ನ ನಾವು ಅವಶ್ಯಕತೆ ಇದ್ದವರಿಗೆ ದಾನವನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೆಯದು. ಈ ದಿನ ಸೂರ್ಯನನ್ನ ಪೂಜಿಸುವುದರ ಜೊತೆಗೆ ಉಪವಾಸವನ್ನ ಆಚರಿಸುವುದು ಎಲ್ಲ ರೋಗಗಳಿಂದ ಮುಕ್ತಿಯನ್ನ ನಾವು ಹೊಂದಬಹುದು ಅಂತಲೇ ಹೇಳ್ಬೋದು. ಜೊತೆಗೆ ಜಾತಕದಲ್ಲಿ ಏನಾದರೂ ಸೂರ್ಯನ ಸ್ಥಾನ ಬಲವಾಗಿದೆ, ಇದಲ್ಲದೆ ಮಕ್ಕಳಿಲ್ಲದ ದಂಪತಿಗಳು ಮಗುವನ್ನು ಪಡೆಯಬೇಕು ಎಂಬ ಅಪೇಕ್ಷೆಯನ್ನ ಏನಾದರೂ ಹೊಂದಿದ್ರೆ, ವೃತ್ತಿಯಲ್ಲಿ ಬರುತ್ತಿದ್ದ ಅಡೆತಡೆಗಳು ಕೂಡ ದೂರ ಆಗಬೇಕು ಅಂತಂದರೆ, ವ್ಯಕ್ತಿಯು ಜೀವನದಲ್ಲಿ ಪ್ರಗತಿಯನ್ನು ನೀವು ಪಡಿಬೇಕು ಅಂತಂದರೆ ಈ ಒಂದು ಸೂರ್ಯದೇವನ ಪೂಜೆಯನ್ನು ರಥಸಪ್ತಮಿ ದಿನದಂದು ನಾವು ಪ್ರತಿಯೊಬ್ಬರು ಕೂಡ ಮಾಡಲೇಬೇಕು ಸ್ನೇಹಿತರೆ. ನಾವು ಸೂರ್ಯದೇವನಿಗೆ ಅರ್ಘ್ಯವನ್ನು ನೀಡುವುದರಿಂದ ರೋಗ ರುಜಿನಗಳು ದೂರ ಆಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಆರೋಗ್ಯ, ಆಯಸ್ಸು ಕೂಡ ವೃದ್ಧಿಯಾಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇಷ್ಟೊಂದು ಮಹತ್ವವನ್ನು ಹೊಂದಿರುವಂಥ ಈ ದಿನದಲ್ಲಿ ನಾವು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಿಕೊಂಡ್ರೆ ತುಂಬಾ ಶ್ರೇಯಸ್ಸು ಅಂತ ನೋಡೋದಾದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೋಬೇಕು ಸ್ನೇಹಿತರೆ. 4:30ಯಿಂದ ನೀವು 6 ಗಂಟೆ ಒಳಗಡೆ ಪೂಜೆಯನ್ನು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು.
ಅಕಸ್ಮಾತ್ ಅಷ್ಟು ಬೇಗ ನಮಗೆ ಪೂಜೆಯನ್ನು ಮಾಡ್ಕೊಳ್ಳೋದಕ್ಕೆ ಆಗಲ್ಲ ಅನ್ನೋರು ಅಟ್ಲೀಸ್ಟ್ 8 ಗಂಟೆ ಒಳಗಡೆ ನೀವು ಪೂಜೆಯನ್ನು ಮಾಡಿಕೊಳ್ಳೇಬೇಕು. 8 ಗಂಟೆ ಮೇಲೆ ರಥಸಪ್ತಮಿಯ ತಿಥಿ ಅನ್ನೋದು ಮುಕ್ತಾಯಗೊಳ್ಳುತ್ತದೆ ಸ್ನೇಹಿತರೆ. ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯ ಫಲಗಳನ್ನ ನೀವು ಪಡ್ಕೋತೀರ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಶಾಸ್ತ್ರೋತ್ತವಾಗಿ ಸೂರ್ಯನಿಗೆ ಅರ್ಘ್ಯವನ್ನು ಯಾವ ರೀತಿ ನೀಡಬೇಕು ಅನ್ನೋ ಮಾಹಿತಿನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ, ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.